ಪಂಚ ಣಮೋಕಾರ ಮಂತ್ರ ಜೈನ ಧರ್ಮದಲ್ಲಿನ ಅತ್ಯಂತ ಪವಿತ್ರ ಮತ್ತು ಶಕ್ತಿಯುತ ಮಂತ್ರ. ಈ ಮಂತ್ರದಲ್ಲಿ ನಾವು ದೇವರನ್ನು ಬೇಡುವುದಿಲ್ಲ, ವರವನ್ನು ಕೇಳುವುದಿಲ್ಲ, ಬದಲಿಗೆ ಶುದ್ಧತೆಯನ್ನು ಪಡೆದವರನ್ನು ಗೌರವದಿಂದ ನಮಿಸುವುದಷ್ಟೇ. ಅರಿಹಂತರು ಮುಕ್ತ ಜ್ಞಾನಿಗಳು, ಸಿದ್ಧರು ಸಂಪೂರ್ಣ ಮುಕ್ತ ಆತ್ಮರು, ಆಚಾರ್ಯರು ಮಾರ್ಗದರ್ಶಕರು, ಉಪಾಧ್ಯಾಯರು ಧರ್ಮೋಪದೇಶಕರು, ಸಾಧು ಸಾಧ್ವಿಗಳು ಸಂಯಮದ ಜೀವಂತ ರೂಪ. ಈ ಮಂತ್ರದ ಶಕ್ತಿ ನಂಬಿಕೆಯಲ್ಲಿ ಅಲ್ಲ, ಸತ್ಯದಲ್ಲಿ ಇದೆ. ಈ ಮಂತ್ರದ ಜಪವು ನಮ್ಮ ಆತ್ಮಕ್ಕೆ ಶಾಂತಿ, ಮನಸ್ಸಿಗೆ ನೆಮ್ಮದಿ, ಮಾರ್ಗಕ್ಕೆ ಬೆಳಕು ನೀಡಲಿ. ಅಹಿಂಸಾ ಪರಮೋಧರ್ಮ.
ॐ नमो अरिहन्ताणम्। ॐ नमो सिद्धाणम्। ॐ नमो आयिरियाणम्। ॐ नमो वज्रायाणम्। ॐ नमो लोये सौवसाहूणम्।